ಎಸ್ ಪ್ರಶಾಂತ್, ಮಾರುತೇಶ್ ಹೇಳ್ದಂಗೆ ಇದು ರಾಜ್ಯಪಾಲರ ತನಕ ಹೋಗುವಂಥ ವಿಷಯ ಆಗೋದಿಲ್ಲ, knowing D K Shivakumar very well.
ಅದೇ ನೋಡಿ, ಅಂಥ ಪರಿಸ್ಥಿತಿಯು ಈಗೇನು ಉದ್ಭವವಾಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ಯಾವುದೇ ಕಾಂಗ್ರೆಸ್ನ ಯಾವುದೇ ಬಣದ ಶಾಸಕರಿರಲಿ, ಅವರೇನು ರಾಜ್ಯಪಾಲರ ಬಳಿಗೆ ಈಗ ಹೋಗ್ತಕ್ಕಂಥ ಪರಿಸ್ಥಿತಿಯೂ ಇಲ್ಲ, ಆ ರೀತಿಯ ರಾಜಕಾರಣವೂ ಇಲ್ಲ.
ಹ್ಮ್ ಎಕ್ಸಾಕ್ಟ್ಲಿ.
ಇದು ಕಾಂಗ್ರೆಸ್ನ ಆಂತರಿಕ ಬೆಳವಣಿಗೆ, ಆಂತರಿಕ ರಾಜಕಾರಣದ ದೃಷ್ಟಿಯಿಂದಲೇ ನೋಡಬೇಕಾಗತ್ತೆ.
ಹ್ಮ್ ಹ್ಮ್
ಹೀಗೂ ನೋಡ್ಬೋದು. ಕಳೆದ ಆರು ತಿಂಗಳಿಂದ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಪರವಾಗೇ ಇತ್ತು.
ಹ್ಮ್ ಹ್ಮ್
ಎಲ್ಲ ನಿರ್ಣಯಗಳನ್ನು ಡಿ ಕೆ ಶಿವಕುಮಾರ್ ಹೇಳ್ದಂಗೆ ತೆಗೆದುಕೊಳ್ತಾ ಇತ್ತು.
ಅವ್ರು ಹೇಳ್ದಂಗೆ ತಗೋತಿದ್ರು. ಹ್ಮ್
ಏಕಾಏಕಿ ಹೈಕಮಾಂಡ್ ನಾವು ಏನೂ ನಿರ್ಣಯವನ್ನು ತೆಗೆದುಕೊಳ್ಳಲ್ಲ ಅಥವಾ ನಿರ್ಣಯವನ್ನು ತೆಗೆದುಕೊಳ್ಳೋದು ಈಗ ಸಮಂಜಸಲ್ಲ ಅಂತ ಹೇಳಲಿಕ್ಕೆ ಕಾರಣ ಏನು?
ಹ್ಮ್
ಒಂದು, ಸಿದ್ದರಾಮಯ್ಯನವರು ಫ್ಲೆಕ್ಸಿಂಗ್ the muscle ಮಾಡಬಹುದು ಅನ್ನುವ ಆತಂಕ ಹೈಕಮಾಂಡ್ಗಿದೆ, ನಂಬರ್ ಒನ್.
ಎಸ್
ನಂಬರ್ ಟು, ಆ ಕಾರಣದಿಂದ ನಾವು ಸಿದ್ದರಾಮಯ್ಯನವ್ರನ್ನ ಟೇಕ್ ಆನ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಡಿ ಕೆ ಶಿವಕುಮಾರ್ ಅವರೇ ನೀವು ಶಾಸಕರ ಬಲಾಬಲವನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಿ, ಆಗ ನಮಗೆ ನಿರ್ಣಯ ತೆಗೆದುಕೊಳ್ಳುವ ಕುಜ್ ಅದರ್ವೈಸ್ ಅಜಿತ್, ಆರು ತಿಂಗಳಿನಿಂದ ಹೈಕಮಾಂಡ್ ಪ್ರತಿ ನಿರ್ಣಯವೂ ಡಿ ಕೆ ಶಿವಕುಮಾರ್ ಪರವಾಗಿ ತೆಗೆದುಕೊಂಡು ಏಕಾಏಕಿ ಬದಲಾಗತ್ತೆ ಅನ್ನೋದನ್ನು how you going to believe it?
ಓ ಓಕೆ Hmm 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 hmm
So ಯಾವಾಗಲೂ ಕೂಡ ಹಾಗೆ ಇರುತ್ತೆ. ಹೈಕಮಾಂಡ್ಗೂ ಕೂಡ ಒಂದು ಕುಷನಿಂಗ್ ಇಫೆಕ್ಟನ್ನು ಕೊಡಬೇಕಾದ್ರೆ ಅದು ಡಿ ಕೆ ಶಿವಕುಮಾರೇ ಕೊಡಬೇಕು.
ಓಕೆ ಓಕೆ
ಯಾವತ್ತೂ ನೋಡಿ, ಹೈಕಮಾಂಡ್ ಇರಲಿ, ನ್ಯಾಯಾಲಯ ಇರಲಿ, ಮಾಧ್ಯಮಗಳಿರಲಿ, ನಾವು ಏನೇ ನಿರ್ಣಯವನ್ನು ತೆಗೆದುಕೊಂಡ್ರೂ ಅದು ಸಾರ್ವ
ಓ ನಾನು ಇವರು ಡಿ ಕೆ ಶಿವಕುಮಾರ್ ದಿಲ್ಲಿಗೆ ಹೋಗಿ ನಿರಾಸೆಗೊಂಡು ಬಂದಿದ್ದಾರೆ ಅನ್ನೋದು ಒಂದೇ ಆ್ಯಂಗಲಲ್ಲಿ ಯೋಚನೆ ಮಾಡ್ತಾ ಇದ್ದೆ ನಾನು. There could be other other angle also.
Ajit, naturally ನಾನು ಅದೇನೇ ಹೇಳ್ತಿದ್ದೆ ನಿಮಗೆ, ಹೈಕಮಾಂಡ್ಗಳಿರಲಿ, ಪಾರ್ಟಿಯ ಹೈಕಮಾಂಡ್ಗಳಿರಲಿ, ನ್ಯಾಯಾಲಯಗಳಿರಲಿ, ಮಾಧ್ಯಮಗಳಿರಲಿ, ಯಾವುದೇ ಒಂದು ನಿರ್ಣಯವನ್ನು ನಾವು ತೆಗೆದುಕೊಳ್ಳುತ್ತಿದ್ದೇವೆ ಅಂತಂದರೆ ಅದು ಜನರಿಗೆ ಕನೆಕ್ಟ್ ಆಗ್ತಕ್ಕಂಥ ನಿರ್ಣಯವೂ ಕೂಡ ಆಗಬೇಕಲ್ವಾ?
ಹ್ಮ್ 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 ಹೌದು.
ನೀವು ಅಧಿಕಾರ ಇದೆ ಅಂದ ಮಾತ್ರಕ್ಕೆ ಎರಡೂವರೆ ವರ್ಷ ಮುಗೀತು, ಇಪ್ಪತ್ತೊಂದನೇ ತಾರೀಕು ಸಿದ್ದರಾಮಯ್ಯನವ್ರು ನೀವು ಕೆಳಗಿಳಿರಿ, ಅಷ್ಟು ತರಾತುರಿಯಲ್ಲಿ ಆರ್ಗ್ಯಾನಿಕಲಿ ಎಲ್ಲವೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಆ ಕಾರಣದಿಂದ ಡಿ ಕೆ ಶಿವಕುಮಾರ್ ಮತ್ತು ಹೈ ನೋಡಿ, ಹೈಕಮಾಂಡ್ನಲ್ಲಿ ಈಗಿರ್ತಕ್ಕಂಥ ಸುದ್ದಿ ಏನು?
ಆಬ್ವಿಯಸ್ಲಿ ಎಸ್.
ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಒಲವಿದೆ, ರಾಹುಲ್ ಗಾಂಧಿಗೆ ಒಲವಿಲ್ಲ ಅಂತ. ರಾಹುಲ್ ಗಾಂಧಿಗೆ ಒಬ್ಬರಿಗೆ ಒಲವಿಲ್ಲದೆ ಇರ್ಲಿಕ್ಕೆ ಕಾರಣ ಏನಿರ್ಬೋದು?
ಹ್ಮ್ ಹ್ಮ್ ಹ್ಮ್
ನಾನೇನಾದರೂ ಮಾಡ್ಲಿಕ್ಕೆ ಹೋಗಿ ಅದು ರಾಹುಲ್ ಗಾಂಧಿ ವರ್ಸಸ್ ಸಿದ್ದರಾಮಯ್ಯ ಆದರೆ, ನಾನಿವತ್ತು ದೇಶದಲ್ಲಿ ಒಂದು ಒ ಬಿ ಸಿ ಫ್ಯಾಕ್ಟರ್ ಬಗ್ಗೆ, ಒ ಬಿ ಸಿ ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಿದ್ದೀನಿ. ಆನ್ the contrary ಕರ್ನಾಟಕದಲ್ಲಿ ಒಬ್ಬ ಒ ಬಿ ಸಿ ಲೀಡರನ್ನು ತೆಗಿಲಿಕ್ಕೆ ಹೊರಟಿದ್ದೀನಿ ಅನ್ನುವ ಪರ್ಸೆಪ್ಷನ್ ಡೆವಲಪ್ ಆದರೆ ಅನ್ನುವ ಆತಂಕ ರಾಹುಲ್ ಗಾಂಧಿಗಿರಲ್ವಾ?
ಎಸ್ ಎಸ್
ಸೊ ನೀವು ಎಲ್ಲ ಪರ್ಮ್ಯುಟೇಷನ್ಸ್ ಕಾಂಬಿನೇಷನ್ಸ್ನಲ್ಲಿ ಯೋಚನೆ ಮಾಡಿದಾಗ ಡಿ ಕೆ ಶಿವ್ ನೋಡಿ, what was the lacuna for D K Shivakumar?
Hmm
It was strength of M L As.
ಸೊ ಹೈಕಮಾಂಡ್ ಕೂಡ ಡಿ ಕೆ ಶಿವಕುಮಾರ್ಗೆ ಹೇಳಿರ್ಲಿಕ್ಕೆ ಸಾಕು, ನೀವು ಸ್ವಲ್ಪ ಸ್ಟ್ರೆಂತ್ ತೋರಿಸಿ, then we will it will help us to take a call.
ಹ್ಮ್ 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 ಹ್ಮ್
ಅನೇಕ ಬಾರಿ ಹಂಗಾಗತ್ತಲ್ವಾ, ನಾನು ನಿರ್ಣಯ ತೆಗೆದುಕೊಳ್ಬೇಕಾದ್ರೆ ನನಗೆ ನೀನು ಸಪೋರ್ಟಿವ್ ಆಗಿ ಏನಾದರೂ ಒಂದಿಷ್ಟು ಪರಿಕರಗಳನ್ನು ಕೊಡು, ಆಮೇಲೆ ನಾನು ನಿರ್ಣಯ ತೆಗೆದುಕೊಳ್ತೀನಿ. ಆ ಸಾಧ್ಯತೆಯನ್ನು ನಾವು ಅಲ್ಲಗಳಿಲಿಕ್ಕೆ ಸಾಧ್ಯ ಆಗಲ್ಲ.
ಎಸ್ ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಡಿ ಕೆ ಶಿವಕುಮಾರ್ ನಿಶ್ಚಿತವಾಗಿ ಕಳೆದ ಒಂದು ವಾರದಿಂದ ಶಾಸಕರ ಸಂಖ್ಯಾಬಲವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದಾರೆ. ನಂಬರ್ ಒನ್.
ಹ್ಮ್ ಹ್ಮ್
ಅದೇ ನೋಡಿ, ಯಾವತ್ತೂ ರಾಜಕಾರಣವನ್ನು ಬೇರೆ ಬೇರೆ ಆಯಾಮಗಳಲ್ಲೇ ನೋಡಬೇಕಾಗತ್ತೆ. ಮೂರನೇ ಆಯಾಮ ಇದರಲ್ಲಿರ್ತಕ್ಕಂಥದ್ದು ಹೈಕಮಾಂಡ್. ಈಗ ಈಗ Sonia and Priyanka are agreeing, Rahul Gandhi is not agreeing. Rahul Gandhi agree ಮಾಡಬೇಕಾದ್ರೆ ನೀವು ಅಷ್ಟು ಸಂಖ್ಯೆಯ ಶಾಸಕರನ್ನು ತೋರಿಸ್ಬೇಕು.
ಎಸ್ ಎಸ್
ಅಂದರೆ ನೀವು ನೀವೊಂದು ಹೆಡ್ ಕ್ವಾರ್ಟರ್ ನಿಮ್ಮ ವಿಷಯದಲ್ಲಿ ತಲೆ ಹಾಕಬೇಕು ಅಂತಂದರೆ, ಹೌದಪ್ಪ ಈಗ ನಾವು ತಲೆ ಹಾಕಲಿಲ್ಲ ಅಂದರೆ ಪರಿಸ್ಥಿತಿ ಇನ್ನೊಂದು ಬದಿಗೆ ಹೋಗುತ್ತೆ ಅನ್ನುವ ಆತಂಕನೂ ಹೈಕಮಾಂಡ್ಗಿರಬೇಕು.
ಹ್ಮ್
ಇಲ್ಲಾಂದರೆ ಹೈಕಮಾಂಡ್ ಹೇಳುತ್ತೆ ಆಯ್ತು ಬಿಡಿ ಮಾರ್ಚ್ ತನಕ ನೋಡೋಣ, ಮಾರ್ಚಲ್ಲಿ ಹೇಳುತ್ತೆ ಇಲ್ಲ ದೀಪ ನೆಕ್ಸ್ಟ್ ದೀಪಾವಳಿ ಆದಮೇಲೆ ಬಿಟ್ಕೊಡ್ತಾರಂತ ಬಿಡಿ. ಡಿ ಕೆ ಶಿವಕುಮಾರ್ ಮಾಡ್ತಿರುವ ಪ್ರಯತ್ನ ಏನು ಶಾಸಕರನ್ನ ಇಟ್ಕೊಂಡು ಅವರು ಮಾಡ್ತಿರುವ ಪ್ರಯತ್ನ, ನನಗೊಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಡೇಟನ್ನು ಕೊಡಿ, ಆ ಡೇಟ್ ಬಗ್ಗೆ ನೀವು ಸಿದ್ದರಾಮಯ್ಯನವರ ಜೊತೆ ಮಾತನಾಡಿ.
ಹ್ಮ್ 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 ಎಸ್
ಇಲ್ಲಿಯವರೆಗೆ ಡಿ ಕೆ ಶಿವಕುಮಾರ್ ಏನು ಕಾನ್ಫಿಡೆನ್ಸಲ್ಲಿದ್ದರು, ನನಗೆ ಭರವಸೆ ಕೊಟ್ಟಿದ್ದಾರೆ.
ಹ್ಮ್
ಸಿದ್ದರಾಮಯ್ಯನವರು ಕಳೆದ ಮೂರು ತಿಂಗಳಿಂದ ಹೇಳಲಿಕ್ಕೆ ಆರಂಭಿಸಿದ್ರು, ನಿಮಗೆ ಅವರು ಭರವಸೆ ಕೊಟ್ಟಿರ್ಬೋದು, ನನಗಂತೂ ಏನೂ ಮಾತಾಡಿಲ್ಲ ಅಂತ. ಹೈಕಮಾಂಡ್ ನನ್ನ ಜೊತೆನೂ ಮಾತಾಡ್ಬೇಕಲ್ವಾ, ನನ್ನ ಜೊತೆ ಏನನ್ನೂ ಮಾತಾಡಿಲ್ಲ ಅನ್ನೋದನ್ನು ಅವ್ರ ಆಪ್ತರ ಬಳಿ ಹೇಳ್ಕೊಳ್ಳಿಕ್ಕೆ ಶುರು ಮಾಡಿದರು.
ಕರೆಕ್ಟ್. ಹ್ಮ್
ಈಗ ಎರಡೂವರೆ ವರ್ಷದ ನಂತರ ಡಿ ಕೆ ಶಿವಕುಮಾರ್ಗೆ ಅರ್ಥ ಆಗ್ತಾ ಇದೆ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕಾದ್ರೆ ನಾನಾ ಫ್ಯಾಕ್ಟರ್ಗಳು ಅದಕ್ಕೆ ಅಡೆತಡೆಗಳು ಆಗಿ ಇವೆ. ಅದನ್ನು ನಿವಾರಿಸ್ಬೇಕಾದ್ರೆ ಹೈಕಮಾಂಡ್ ಅದಕ್ಕೇನು ಸರ್ವಶಕ್ತಿಮಾನಿಲ್ಲ, ಅದನ್ನು ನಿವಾರಿಸೋದು ನಾನೇ ನಿವಾರಿಸ್ಕೊಳ್ಬೇಕು. ಆ ಕಾರಣದಿಂದ ಶಾಸಕರ ಸಂಖ್ಯಾಬಲದ ವೃದ್ಧಿಯ ಮಾತುಗಳನ್ನು ಡಿ ಕೆ ಶಿವಕುಮಾರ್ ಆಡ್ತಾ ಇದ್ದಾರೆ.
ಅಲ್ಲ, ಈಗ ಈ ವಿಷಯ ಬಂದಿದೆ ಅಂತ ಕೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ದು ಆಮೇಲೆ ಇತ್ತು ಈ ಸ್ಟೋರಿ. ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಕೆ ಜೆ ಜಾರ್ಜ್ ಅವರ ಮನೆಗೆ ಹೋದರು ಅಂತ. ನಮಗೆ ಬಂದ ಇನ್ನೊಂದು ಮಾಹಿತಿ, ಕೆ ಜೆ ಜಾರ್ಜ್ ಅವರಿಗೆ ಸೋನಿಯಾ ಗಾಂಧಿ ಅವರು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಹೆಂಗಾರು ಮಾಡಿ ಡಿ ಕೆ ಶಿವಕುಮಾರ್ ಅವರನ್ನ ಸಮಾಧಾನ ಮಾಡಿ ಅವರ ಪಟ್ಟನ್ನು ಸಡಿಲಿಸುವಂತೆ ಮಾಡಿ ಅಂತ. ಒಂದು ತಾಸು ಕೂತ್ಕೊಂಡು ಮಾತಾಡಿದ್ರು. ಕೆ ಜೆ ಜಾರ್ಜ್ ಏನೋ ಕನ್ವಿನ್ಸ್ ಮಾಡಿದ್ರಂತೆ.
ಅಜಿತ್ ಅಜಿತ್ ಇದರಲ್ಲಿ ನೋಡಿ, ಯಾವುದೇ ರೀತಿಯ ಸಂಧಾನ ಮಾಡಬೇಕಾದ್ರೆ ನೀವು ಎರಡೂ ಕಡೆ ಮಾತಾಡಬೇಕಾಗತ್ತೆ.
ಹ್ಮ್ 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 ಕರೆಕ್ಟ್.
ಈಗ ಕೆ ಜೆ ನಾನು ಹಾಗೆ ಹೈಪೋಥೆಟಿಕಲಿ ಕೇಳ್ತೀನಿ, ಕೆ ಜೆ ಜಾರ್ಜ್ ಅವರಿಗೆ ಸೋನಿಯಾ ಗಾಂಧಿ ಅವರು ಸ ಜವಾಬ್ದಾರಿ.
ಹ್ಮ್
K J George is close to Gandhi family, K J George is close to Siddaramaiah also, K J George is close to <coughs> D K Shivakumar also.
ಹ್ಮ್ ಹೌದು, ಅದೇ. hmm
ಎಷ್ಟೇ ಆತ್ಮೀಯರಿದ್ದರೂ ರಾಜಕಾರಣದಲ್ಲಿ ಒಂದು ಫಾರ್ಮುಲಾ ಇಲ್ಲದೆ ನೀವು ಹೆಂಗೆ ಸಂಧಾನ ಮಾಡ್ತೀರಿ?
What is the formula?
ಅದರ ಅರ್ಥ ಏನು? ಈಗ K J George D K ಶಿವಕುಮಾರ್ಗೆ ನೀವು ಮಾರ್ಚ್ವರೆಗೆ ಕಾಯಿರಿ ಅಂತ ಹೇಳಬೇಕಾದ್ರೆ ಮಾರ್ಚ್ ನಂತರ ಬಿಟ್ಕೊಡ್ತೀನಿ ಅನ್ನೋದನ್ನು ಸಿದ್ದರಾಮಯ್ಯನವರು ಕೆ ಜೆ ಜಾರ್ಜ್ಗೆ ಒಪ್ಕೊಂಡಿದ್ದಾರಾ?
ಹ್ಞೂ <laughs> ಹೌದು, ಆಬ್ವಿಯಸ್ಲಿ ಕ್ವಶನ್ ಅಲ್ವಾ ಅದು? ಹೌದು, ಎಸ್.
ಅದು ಕ್ವಶನ್ ಮಾರ್ಕ್ ಬರುತ್ತೆ. ನನಗನ್ಸುತ್ತೆ ಅಜಿತ್, ಕೆ ಜೆ ಜಾರ್ಜ್ ಮೂಲಕ ಎರಡೂ ಬಣಗಳು ಪರಸ್ಪರ ಇದನ್ನು ಸದ್ಯಕ್ಕೆ ತಾತ್ಕಾಲಿಕವಾಗಿ ಅಧಿವೇಶನ ಮುಗಿಯುವವರೆಗೆ ರಿಸಾಲ್ವ್ ಮಾಡ್ಕೊಳ್ತಕ್ಕಂಥ ಪ್ರಯತ್ನನೂ ಪಡ್ತಾ ಇರಬಹುದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ K J George is a common factor. ಬೆಂಗಳೂರಿನವರು, ಡಿ ಕೆ ಶಿವಕುಮಾರ್ಗೆ ಬೇರೆ ನಾನಾ ಕಾರಣಗಳಿಂದ ಆತ್ಮೀಯರು, ಸಿದ್ದರಾಮಯ್ಯನವ್ರಿಗಂತೂ ತುಂಬ ಆತ್ಮೀಯರು, ಹೈಕಮಾಂಡ್ಗೂ ಆತ್ಮೀಯರು. ಆ ಕಾರಣದಿಂದ ಕಾಂಗ್ರೆಸ್ನ ಒಂದು ರಿಸಾಲ್ವ್ ಮೆಕ್ಯಾನಿಸಮ್ ಏನಿದೆ ಅಲ್ವಾ, ಅದು ಕೂಡ ಕೆ ಜೆ ಜಾರ್ಜ್ ಮೂಲಕ ವರ್ಕ್ ಮಾಡ್ತಾ ಮಾಡ್ತಾ ಇದೆ ಅನ್ಸುತ್ತೆ.
ಹ್ಞೂ could be could be but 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 ಇದನ್ನು ಕೆ ಜೆ ಜಾರ್ಜ್ ನಿರಾಕರಿಸ್ತಾರೆ.
May be Mallika
ಅವರೇನು ಒಪ್ಕೊಂಡು ಬಿಡಬೇಕು ಅಂತಲ್ಲ, ನಿರಾಕರಿಸ್ತಾರೆ ಅವರು.
ಅಲ್ಲ ಅಜಿತ್ ಅಜಿತ್ ಈ ರೀತಿ ಜಗಳ ನಡೆದಾಗ ನಾನಾ ರೀತಿಯ ಸಂಧಾನದ ಚರ್ಚೆಗಳು, ಸಂಧಾ ಪಾಲಿಟಿಕ್ಸ್ನಲ್ಲಿ ಅದೊಂದು ಮೆಕ್ಯಾನಿಸಮ್ ನಡೀತಾ, ಪರ್ಮಿಟೇಷನ್ಸ್ ಕಾಂಬಿನೇಷನ್ಸ್ ನಡೀತಾ ಇರುತ್ತೆ.
ನಾನು ನಾನು ಹಾಂ ಹಾಂ ಕರೆಕ್ಟ್ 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 ಎಸ್
ಆದರೆ ನನಗನ್ಸುತ್ತೆ ಅಜಿತ್, ಇದು ಈಗಲೇ ಈಗ ಡಿ ಕೆ ಶಿವಕುಮಾರ್ ಒಂದು ಹೆಜ್ಜೆ ಮೊದಲ ಬಾರಿ ಮುಂದಿಟ್ಟಿದ್ದಾರೆ, ತಮ್ಮ ಪರವಾಗಿ ಶಾಸಕರನ್ನ ದಿಲ್ಲಿಗೆ ಕಳಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಿದ್ದರಾಮಯ್ಯನವರು ಕೂಡ ಹೆಜ್ಜೆ ಹಿಂದಿಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ವಿ, ಅವರು ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ.
ಹ್ಞೂ
ಅವರು ಹೈಕಮಾಂಡ್ ಹೇಳ್ತಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಬಜೆಟ್ ಅಂತೂ ಮಂಡಿಸ್ತೀನಿ ಅಂತ.
ಹ್ಞೂ
ಹಾಗಿರುವಾಗ ನೀವೇನೇ ಸಂಧಾನಕ್ಕೆ ಹೋಗಬೇಕಾದ್ರೂ ಅದು ದಿಲ್ಲಿಯಲ್ಲಿ ಒನ್ ರೌಂಡ್ ಆಫ್ ಏನಂತಾರೆ ಮಾತುಕತೆಗೆ ಕಾರಣ ಆಗಬೇಕಾಗತ್ತೆ.
ಕರೆಕ್ಟ್.
ಆಗಲೇ ಇದಕ್ಕೊಂದೇನೋ ತಾತ್ಕಾಲಿಕ ತೇಪೆ ಹಚ್ಚಲಿಕ್ಕೆ ಸಾಧ್ಯ. ಇಲ್ಲಿ ಕೆ ಜೆ ಈಗ ಕೆ ಜೆ ಜಾರ್ಜ್ ಒಂದು ವೇಳೆ ಆ ಸಂಧಾನ ಮಾಡೋದಾಗಿದ್ದರೆ then naturally high command ಹತ್ರ ಯಾರು ಹೋಗ್ತಾರೆ?
ಹ್ಞೂ ಅಲ್ವಾ? ಹೌದು.
ಆ ಕೆ ಜೆ ಜಾರ್ಜ್ ನನಗನ್ಸುತ್ತೆ ಆ ತೀವ್ರತೆಯನ್ನು ತಗ್ಗಿಸುವ ಪ್ರಯತ್ನ ಮಾಡ್ತಾ ಇರ್ಬೋದು.
ಹ್ಞೂ ಓಕೆ ಓಕೆ
ಬಟ್ ಇದು ತಾತ್ಕಾಲಿಕವಾಗಿ ತೇಪೆ ಹಚ್ಚಬೇಕಾದ್ರೆ ಒಂದು ರೌಂಡ್ ಆಫ್ ಟಾಕ್ಸ್ ಟೆನ್ ಜನಪತ್ನ ನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದಲ್ಲಿ ನಡಿಬೇಕಾಗುತ್ತೆ.
ಹ್ಞೂ ಹ್ಞೂ ಅಲ್ಲ, ನನಗೆ ಹೇಳಿದವ್ರು ಏನಂದರು, ಸೋನಿಯಾ ಗಾಂಧಿ ಅವರು ಕೆ ಜೆ ಜಾರ್ಜಿಗೆ ಮಾತಾಡಿದ್ರು, ಕೆ ಜೆ ಜಾರ್ಜ್ ಕರೆಸ್ಕೊಂಡು ಫೋನ್ ಮಾಡಿ ಸೋನಿಯಾ ಗಾಂಧಿ ಅವ್ರ ಮೂಲಕ ಮಾತಾಡಿದ್ರು. ಸೋನಿಯಾ ಗಾಂಧಿ ಅವರು ಸದ್ಯಕ್ಕೆ ಕ್ಯಾಬಿನೆಟ್ ರೀಶಫಲ್ ಆಗಲಿ ಅಂಥೇಳಿ ಡಿ ಕೆ ಶಿವಕುಮಾರ್ನ ಕನ್ವಿನ್ಸೇ ಮಾಡಿಬಿಟ್ಟಿದ್ದಾರೆ ಅಂತ ಸುದ್ದಿ ಬಂತು. ಅದು ಅದು ಮೇಲ್ನೋಟಕ್ಕೆ ಆಗಿರಬಹುದು ಅಂತ ಅನ್ಸೋದಲ್ಲ ಅದು ಅಂತ.
ಅಲ್ಲ ಅಜಿತ್, ಅದು ಆದರೂ ಕೂಡ ಅದು ದಿಲ್ಲಿಯಲ್ಲಾಗತ್ತೆ.
ಎಸ್ ಎಸ್
ಒಂದು ವೇಳೆ ಆ ರೀತಿಯ ಮಾತುಕತೆಗಳು, ಆ ರೀತಿಯ ತಾತ್ಕಾಲಿಕ ತೇಪೆ ಹಚ್ಚೋದು, ಸಂಧಾನ ನಡೆದ್ರೂ ಕೂಡ ನನಗನ್ಸುತ್ತೆ ದಿಲ್ಲಿಯಲ್ಲಾಗತ್ತೆ.
ಹ್ಞೂ ಹ್ಞೂ ಡೆಲ್ಲಿಲಾಗತ್ತೆ.
ಆಮೇಲೆ ಅದರಲ್ಲಿ
ಒಂದ್ಸ ಒಂದ್ಸಲ ಕೆ ಜೆ ಜಾರ್ಜ್ ಏನು ಹೇಳಿದ್ರೆ ಕೇಳಿಸ್ಕೊಂಬಿಡಿ. ಅವರು ಸ್ಪಷ್ಟಪಡಿಸ್ತಾರೆ, ನನ್ನನ್ನು ಪ್ರತಿನಿಧಿಯಾಗಿ ಕಳಿಸಿಲ್ಲ, ಎ ಐ ಸಿ ಸಿ ಯಾವ ಜವಾಬ್ದಾರಿನೂ ಕೊಟ್ಟಿಲ್ಲ, ನಾನು ಸಿ ಎಂ ಪ್ರತಿನಿಧಿಯೂ ಅಲ್ಲ, ಎ ಐ ಸಿ ಸಿ ಪ್ರತಿನಿಧಿಯೂ ಅಲ್ಲ, ಕಾರ್ಪೊರೇಷನ್ ಚುನಾವಣೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ ಡಿ ಕೆ ಶಿವಕುಮಾರ್ ಜೊತೆಗೆ ಅಂತಾರೆ.
ಶಿವಕುಮಾರ್ ಅವರು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಏನು ವಿಚಾರ?
ಅಲ್ಲ ಸರ್, ಈಗ ಅಲ್ಲ, ಎ ಎಸ್ I C ನಿಮ್ಗೆ ಏನ್ ಪ್ರತಿನಿಧಿಯಾಗಿ ಕಳಿಸಿದ್ರೆ ಸಿ ಎಂ ಮತ್ತು ಡಿ ಸಿ ಎಂ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು. ಎ ಐ ಸಿ ಸಿ ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡಲಿಲ್ಲ. ನಾವು D C D K Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡಿದ್ವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡಿದ್ವಿ ಹೊರತು ಎ ಐ ಸಿ ಸಿ ಅವರು ಯಾವುದೇ ವಿಚಾರ ನನಗೆ ಒಪ್ಪಿಸಲಿಲ್ಲ. ನಾನು ಅದರ ವಿಚಾರ ನನಗೆ ರೆಸ್ಪಾನ್ಸಿಬಿಲಿಟಿನೇ ಇಲ್ಲ.
ಸರ್, ಈಗ ನಿಮ್ಮ ಮನೆಗೆ ಬಂದಿದ್ರು ಅವರು, ಅದು ಏನು ವಿಶೇಷ?
ಹೌದ್ರಿ, ನಾವು ಅವರು ನಲವತ್ತು ವರ್ಷದಿಂದ ಪರಿಚಯ ಇದೆ. ನಮ್ಮ ಪಾರ್ಟಿಯವರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅದರಲ್ಲಿ ಏನು ವಿಚಾರ ಏನಿದೆ?
ಅಲ್ಲ ಸರ್, ಅಲ್ಲ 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 ಪ್ರ- ಪ್ರ- ಪ್ರತಿನಿಧಿಯಾಗಿ
ನಾಯಕತ್ವ ಬದಲಾವಣೆ ನಡೀತಾ ಇದೆ.
ಆ
ಪ್ರತಿನಿಧಿಯಾಗಿ ಹೋಗಿದ್ರ ಹೇಗೆ ಅಂತ ತಾವು ಸಿ ಎಂ ಮತ್ತು ಡಿ ಸಿ ಎಂ ಮನೆಗೆ?
ನೋಡಿ, ಏನಿಲ್ಲ, ಸಿ ಎಂ ಪ್ರತಿನಿಧಿ ಇಲ್ಲ, ಎ ಐ ಸಿ ಸಿ ಪ್ರತಿನಿಧಿ ಇಲ್ಲ. ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು, ನಾವು ಡಿ ಸಿ ಎಮ್ ಆಗಾಗ ಮೀಟ್ ಮಾಡ್ತಾ ಇರ್ತೀವಿ. ಈಗ ನೀವೇನೋ ಒಂದು ಸುದ್ದಿ ಮಾಡ್ಲಿಕ್ಕೆ ಹೊರಟಿದ್ದೀರ ಅಷ್ಟೇ.
ಅಲ್ಲ, ಬಹಳ ತಾ- ಅಲ್ಲ ಬ- ಸರ್, ಬಹಳ ತಾಳ್ಮೆಯಿಂದ ಬಹಳ ತಾಳ್ಮೆಯಿಂದ ಇರಿ ಅಂತೇಳಿ ಹೇಳಿದ್ರಿ ಡಿ ಕೆ ಶಿವಕುಮಾರ್.
ಇಲ್ಲ ಇಲ್ಲ, ನಾನು ಯಾರು ಹೇಳಲಿಕ್ಕೆ, ಅದನ್ನು ಹೇಳಲಿಕ್ಕೆ ನನಗೆ ಹಕ್ಕು ಕೊಟ್ಟಿದ್ದಾರೆ ಯಾರಾದರೂ? ಅವರು ಅವರಿಗೆ ನಾನು ಹೆಂಗೆ ಹೇಳಲಿಕ್ಕೆ ಆಗ್ತದೆ? ಅದು ನಾನು ಆ ಥರ ಏನು ಹೇಳೋದಿಲ್ಲ.
ಅಲ್ಲ ಸರ್, ಈ ಬಂಡಾಯ ಶಮನಕ್ಕೆ ಏನಾದ್ರು
ನೋಡಿ, ಬಂಡಾಯನೇ ಇಲ್ಲ, ಮತ್ತೆ ಶಮನ ಏನಂತೆ ನೀವು ಒಳಗೆ ನೋಡಿ.
ಸರ್
ಇದು ಇದು ನೀವು ನೀವು ಏನು ಮಾಡ್ತೀರಾ, ಬಿ ಜೆ ಪಿ ಅವ್ರದ್ದು ಮಾತು ಕೇಳ್ಕೊಂಡು ನೀವು ಬಂಡಾಯ ಗಿಂಡಾಯ ಎಲ್ಲ ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್, ಆ- ಆರು ಜನ ಡಿ ಕೆ ಶಿವಕುಮಾರ್ ಬಣದ ಶಾಸಕರು, ಉದಯ್ ಕಡ್ಲೂರು ನೇತೃತ್ವದಲ್ಲಿ ಆರು ಜನ ಶಾಸಕರು ದೆಹಲಿಗೆ.
ನೋಡಿ, ಯಾರು ಶಾಸಕ ನೋಡ್ರಿ, ಎಲ್ಲ ಕಾಂಗ್ರೆಸ್ ಶಾಸಕರು ಏನಿಲ್ಲ, ಅವರೆಲ್ಲ ನಾವೆಲ್ಲ ಕಾಂಗ್ರೆಸ್ ಅವರೇ, ಕಾಂಗ್ರೆಸ್ ಅವರು ಒಂದು ಕುಟುಂಬ, ಗೊತ್ತಾಯ್ತು
ಸರ್, ಈಗ ಖರ್ಗೆ ಅವರು ಮನೆಗೆ ಹೋಗಿದ್ರೆ ಆಮೇಲೆ ಅವ್ರು ನಿಮ್ಮ ಮನೆಗೆ ಬಂದು ಏನರ್ಥ ಸರ್?
ನೋಡಿ. ಖರ್ಗೆ ಅವರು ನಮ್ಮ I C C president meet ಮಾಡಿದ್ರೆ ಅಲ್ಲಿ ಏನು ದೊಡ್ಡ ವಿಷಯ
ಹೌದು ಸರ್. ಸರ್, ಯಾಕ ಈಗ ಡಿ ಕೆ ಶಿವಕುಮಾರ್ ಇಷ್ಟು ದಿನ ತಿರುಗಾಡ್ದೆ, ಈಗ ಜಾಸ್ತಿ ತಿರುಗಾಡ್ತಾ ಇದಾರೆ, ಓಡಾಟ ಮಾಡ್ತಾ ಇದಾರೆ, ಎಂ ಎಲ್ ಎಗಳು ಭೇಟಿ ಆಗ್ತಿದ್ದಾರೆ, ಯಾಕೆ ಸರ್?
ನೋಡಿ. ನೀವು ನೀವು ನೋಡ್ರಿ, ನೀವು ಏನೇ ಮಾಡಿದ್ರು ಈ ಟೀ ಕಪ್ಪಲ್ಲಿ ಇದು ಸ್ಟಾಪ್ ಮಾಡಿದಂಗೆ ಅಷ್ಟೇ, ಏನಿಲ್ಲ. ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಹೇಳಿದ್ದಾರೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಜೊತೆಲೇ ಇದ್ದೀವಿ.
ಸರ್, ನಾಯಕತ್ವ ಬದಲಾವಣೆ ಇಲ್ವಾ ಹಾಗಾದ್ರೆ?
ಅಲ್ಲ ಪ- ಅಲ್ಲ ಅಲ್ಲ
ಹಾಗಾದ್ರೆ ನಾಯಕತ್ವ ಬದಲಾವಣೆ ಇಲ್ವಾ ಸರ್?
ನೋಡ್ರಿ, ನಿಮಗೆ ನೋಡಿ, ನೀವು ಬುದ್ಧಿವಂತರು, ಅದು ನೀವು ನನ್ನ ಬಾಯಿಂದ ಏನೋ ಎಳ್ಸಲಿಕ್ಕೆ ಪ್ರಯತ್ನ ಮಾಡ್ತೀರ, ನನ್ನ ಕೈಯಿಂದ ಏನು ಸಿಕ್ಕಿದ್ರು ಅದು.
ಐದು ವರ್ಷ ಸಿ ಎಂ ಆಗಿರ್ತಾರ ಸಿದ್ದರಾಮಯ್ಯ ಅವರು?
ಡಿ ಕೆ ಶಿವಕುಮಾರ್ ಅವರು ನಮ್ಮ ಡೆಪ್.
ಇದು Asianet news network ಪ್ರಸ್ತುತಿ.